ನಾಡಹಬ್ಬ ದಸರಾ ಮಹೋತ್ಸವದಲ್ಲಿ ಭಾಗವಹಿಸುವುದಕ್ಕೆ ಇವತ್ತು ಅರಮನೆಗೆ ದಸರಾ ಗಜಪಡೆ ಪ್ರವೇಶ ಮಾಡಿದೆ. ಮೊದಲ ಹಂತದಲ್ಲಿ 9 ಆನೆಗಳು ಬಂದಿದ್ದು, ಅರಣ್ಯ ಭವನದಲ್ಲಿ ಗಜಪಡೆಗೆ ಪೂಜೆಯನ್ನ ನೆರವೇರಿಸಲಾಗಿದೆ. ಪೂಜೆಯ ಸಂದರ್ಭದಲ್ಲಿ ವರುಣನ ಸಿಂಚನ ಆಗಿದ್ದು, ಮಳೆಯಲ್ಲೂ ಕೂಡ ಕ್ಯಾಪ್ಟನ್ ಅಭಿಮನ್ಯು ಮತ್ತು ಟೀಮ್ ಶಾಂತವಾಗಿ ನಿಂತಿತ್ತು. ಅಭಿಮನ್ಯು, ಭೀಮಾ, ಏಕಲವ್ಯ, ಕಂಜನ್, ಪ್ರಶಾಂತ್, ಕಾವೇರಿ, ಧನಂಜಯ, ಲಕ್ಷ್ಮಿ, ಮಹೇಂದ್ರ ಆನೆಗಳಿಗೆ ಪೂಜೆಯನ್ನ ಸಲ್ಲಿಸಲಾಗಿದೆ. ಮಳೆಯ ನಡುವೆಯಲ್ಲೂ ಕೂಡ ಗಜಪಡೆಯನ್ನ ನೋಡುವುದಕ್ಕೆ ಜನ ಮುಗಿಬಿದ್ದಿದ್ರು. ಆನೆಗಳು ಅರಣ್ಯ ಭವನದಿಂದ ಬಲ್ಲಾಳ ವೃತ್ತ, ರಾಮಸ್ವಾಮಿ ವೃತ್ತ, ಇನ್ನು ಚಾಮರಾಜ ಜೋಡು ರಸ್ತೆ, ಗನ್ ಹೌಸ್ ಮಾರ್ಗವಾಗಿ ಗಜಪಡೆ ಅರಮನೆಯತ್ತ ಹೆಜ್ಜೆ ಹಾಕಿದೆ. ಇಂದಿನಿಂದ ಜಂಬೂ ಸವಾರಿ ಮುಗಿಯುವವರೆಗೂ ಕೂಡ ಅರಮನೆಯ ಆವರಣದಲ್ಲಿ ಗಜಪಡೆಗೆ ರಾಜ ಆತಿಥ್ಯವನ್ನ ನೀಡಲಿದ್ದಾರೆ.